ಯಾಕೆ ನಿಮ್ಮನ್ನ ಹೊಡ್ಕೊಂಡು ಜೋಡಿಸ್ಕೊಂಡ್ ಬರೋದು?
56 ಕ್ರೇಟು, 56ಕ್ಕೆ 4 ಲೆಸ್ಸು ಬೇಟ್. 56ಕ್ಕೆ 4 ಲೆಸ್ಸು 150, 155, 160, 165, 170, 175, 180 ರೂಪಾಯಿ, 180 ರೂಪಾಯಿ ಎಸ್ ಲೆಸ್ಸು ಬೇಟ್. ಸುರೇಲ ಬಂದಿದ್ದು 30ಕ್ಕೆ ಲೆಸ್ಸು ಹೇಳಜಿ ಬೇಡವಾ? ಸೂಪರ್ ಆಗಿದೆ. ಕರೆಯಲ್ಲಿ ನಿಮ್ಮ ಪಾರ್ಟ್ನರ್ಗಳು.
ನೋಡೋಣ ಆಮೇಲೆ.
47, 47ಕ್ಕೆ 3 ಲೆಸ್ಸು ಬೇಟ್. 47ಕ್ಕೆ 3 ಲೆಸ್ಸು ಬೇಟ್. ನಾಟಿ 100 ರೂಪಾಯಿ, 100 ರೂಪಾಯಿ, 105, 110, 110 ರೂಪಾಯಿ, 115, 120, 125, 130, 130 ರೂಪಾಯಿ, 135, 140 ರೂಪಾಯಿ, 140 ರೂಪಾಯಿ BM ಹಾಕಪ್ಪ. 158 ಸುರೇಲ ಅಪ್ಪಾಜಿದ 140, 160, 165, 170, 175, 180, 180 ರೂಪಾಯಿ, 185, 190, 195, 200 ರೂಪಾಯಿ, 200 ರೂಪಾಯಿ ಆರ್ಕೆ. ಒಂದು ಪ್ಲೇಟು 51, 51ಕ್ಕೆ 3 ಲೆಸ್ಸು ಬೇಟ್. 51ಕ್ಕೆ 3 ಲೆಸ್ಸು 100 ರೂಪಾಯಿ, 100, 105, 110, 115, 120, 125, 125, 130, 135, 140, 145, 145, 150, 155, 155 ರೂಪಾಯಿ, 160, 165 ರೂಪಾಯಿ, 170 ರೂಪಾಯಿ, 175, 175 ರೂಪಾಯಿ ಎಸ್ 70 ರೇಟು ಸುರೇಲ ಅಪ್ಪಾಜಿದ.
ಗ್ರೇಡಿಂಗ್ ಏನಾರ ಸೂಪರ್ ಗ್ರೇಡಿಂಗ್.
170ಕ್ಕೆ 11 ಲೆಸ್ಸು ಬೇಟ್. 170ಕ್ಕೆ 11 ಲೆಸ್ಸು. 170ಕ್ಕೆ 12 ಲೆಸ್ಸು ಬೇಟ್. ನಿಧಾನ ನಿಧಾನ ಸೂರಿ. 140 ರೂಪಾಯಿ, 145. ಸಾಕೊಂಡು ತಂದಿ ಎಲ್ಲ ಉದುರುತ್ತೆ. 70ಕ್ಕೆ 12 ಲೆಸ್ಸು ಬೇಟ್. 140, 145, 145, 150, 155, 160, 165, 170, 170 ರೂಪಾಯಿ, 170 ರೂಪಾಯಿ ಎಸ್ 75, 175 ರೂಪಾಯಿ, 180 ರೂಪಾಯಿ, 180 ರೂಪಾಯಿ ಎಸ್.
59ಕ್ಕೆ 4 ಲೆಸ್ಸು ಬೇಟ್. 59ಕ್ಕೆ 4 ಲೆಸ್ಸು 170, 170 ರೂಪಾಯಿ, 175, 180 ರೂಪಾಯಿ, 185, 185 ರೂಪಾಯಿ ಎಸ್. 48, 48ಕ್ಕೆ 3 ಲೆಸ್ಸು ಬೇಟ್. 48ಕ್ಕೆ 3 ಲೆಸ್ಸು 80 ರೂಪಾಯಿ, 85, 90, 95 ರೂಪಾಯಿ, 95 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 105 ರೂಪಾಯಿ, 110 ರೂಪಾಯಿ. ಕೂಗು ಬಿಡ್ತೇನೆ ನಾನು, ಹಂಗೆ ಬಿಡ್ಕೊಂತೀನಿ. ಬೇಟ್ 180, 185, 190, 195, 200 ರೂಪಾಯಿ, 200 ರೂಪಾಯಿ, 200 ರೂಪಾಯಿ GP. 5 ಕಡೆ ಲೆಸ್ಸು ಬೇಟ್. 67ಕ್ಕೆ 5 ಲೆಸ್ಸು ಬೇಟ್. 67ಕ್ಕೆ 5 ಲೆಸ್ಸು 100 ರೂಪಾಯಿ, 100, 150, 150 ರೂಪಾಯಿ, 150, 155, 160, 160 ರೂಪಾಯಿ, 160 ರೂಪಾಯಿ RK.
ಪೂರ ಎತ್ತರ ಉಂಟು.
170, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 215 ರೂಪಾಯಿ, 220 ರೂಪಾಯಿ, 225 ರೂಪಾಯಿ, 230 ರೂಪಾಯಿ, 230 ರೂಪಾಯಿ RK. 100 ರೂಪಾಯಿ, 100 ರೂಪಾಯಿ, 105 ರೂಪಾಯಿ, 110, 115 ರೂಪಾಯಿ, 115 ರೂಪಾಯಿ, 120, 125, 130, 135, 140, 145, 150, 155, 160, 165, 165 ರೂಪಾಯಿ, 170, 175 ರೂಪಾಯಿ, 175 ರೂಪಾಯಿ ಏಸು. 40 ಗಂಟು ಸುರೇಶ ಇದು. ಆ 40 ಗಂಟು 20ಕ್ಕೆ 3 ಲೆಸ್ಸು ಬೇಟ್. 185, 190, 190 ರೂಪಾಯಿ, 195, 200 ರೂಪಾಯಿ, 200 ರೂಪಾಯಿ RK.